2019ರ ಲೋಕಸಭಾ ಚುನಾವಣೆಯ ಕರ್ನಾಟಕದ ಕೊಪ್ಪಳದ ಲೋಕಸಭಾ ಚುನಾವಣೆಯು ದಿನದಿಂದ ದಿನಕ್ಕೆ ರಂಗೇರುತ್ತಿದೆ. ಕಾಂಗ್ರೆಸ್ನ ಟಿಕೆಟ್ನ ಆಕಾಂಕ್ಷಿಯಾದ ಕೆ ವಿರೂಪಾಕ್ಷಪ್ಪ ಹಿಟ್ನಾಳ್ರವರು ಪ್ರಬಲ ಆಕಾಂಕ್ಷಿಯಾಗಿದ್ದು, ಕೊಪ್ಪಳ ಕ್ಷೇತ್ರ ಹಿಂದುಳಿದ ವರ್ಗಕ್ಕೆ ಮೀಸಲಾಗಿದೆ. ಹಿಂದುಳಿದ ವರ್ಗದಲ್ಲಿ ಕೆ ವಿರೂಪಾಕ್ಷಪ್ಪ ಮತ್ತು ರಾಜಶೇಖರ್ ಹಿಟ್ನಾಳ್ ನಡುವೆ ಪೈಪೋಟಿ ಇದೆ. ಒಂದು ವೇಳೆ ರಾಜಶೇಖರ್ ಹಿಟ್ನಾಳ್ರವರಿಗೆ ಟಿಕೆಟ್ ಸಿಕ್ಕರೆ ಕೆ ವಿರೂಪಾಕ್ಷಪ್ಪನವರು ಏನು ಮಾಡುತ್ತಾರೆ ಎನ್ನುವುದನ್ನು ಅವರೇ ಹೇಳಿದ್ದಾರೆ, ನೋಡಿ.
ಸರ್, ಈ ಕೊಪ್ಪಳ ಲೋಕಸಭಾ ಚುನಾವಣೆ ನೀವು ಒಬ್ಬ ಆಕಾಂಕ್ಷಿ ಆಗಿದ್ರಿ, ಕೈ ಟಿಕೆಟ್ ಆಕಾಂಕ್ಷಿ ಆಗಿದ್ರಿ. ಈಗ ಇರೋ ಪರಿಸ್ಥಿತಿ ಬಗ್ಗೆ ನೀವೇನು ಹೇಳ್ತೀರಿ?
ಕೊಪ್ಪಳ ಲೋಕಸಭಾ ಕ್ಷೇತ್ರ ಈಗಾಗಲೇ ಹಿಂದುಳಿದ ವರ್ಗದವರಿಗೆ ಕೊಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿರತಕ್ಕಂಥದ್ದು. ಹಿಂದುಳಿದ ವರ್ಗದವರ ಅಭ್ಯರ್ಥಿಗಳಲ್ಲಿ ನಾನು ಮತ್ತು ರಾಜಶೇಖರ್ ಹಿಟ್ನಾಳ್ ಅವರು ಸ್ಪರ್ಧೆಯಲ್ಲಿರುವಂಥದ್ದು. ಸಿದ್ದರಾಮಯ್ಯನವರು ಏನು ತೀರ್ಮಾನ ಮಾಡ್ತಾರೆ ಅದು ಫೈನಲ್ ಆಗುತ್ತೆ.
ಇನ್ನು ಎಷ್ಟು ದಿನ ಆಗ್ಬೋದು ಸರ್?
22ಕ್ಕೆ ದಿಲ್ಲಿಯಲ್ಲಿ ಮೀಟಿಂಗ್ ಇದೆ, 22ಕ್ಕೆ ಆಗ್ಬೋದು ಫೈನಲ್ ಅಂತ ಅನಿಸುತ್ತೆ.
ಈಗ ಒಂದು ವೇಳೆ ತಮಗೆ ಟಿಕೆಟ್ ಕೈ ತಪ್ಪಿ ರಾಜಶೇಖರ್ ಅವ್ರಿಗೆ ಏನಾದರೂ ಆದ್ರೆ ತಾವೇನು ನಿರ್ಧಾರ ತಗೊಳ್ತೀರಿ?
ಪಕ್ಷಕ್ಕೆ ಮಾಡೋದು,
ಹ್ಞೂ.
ಪಕ್ಷದಾಗ ಬಂದೀವಿ ಅಂತಂದಾಗ ಪಕ್ಷಕ್ಕೆ ಮಾಡೋದು
ಈಗಿನ ವಾತಾವರಣದಾಗ ಈಗ ಹೋದ ಬಾರಿ ಮೋದಿ ಹವಾ ಭಾಳ ಐತೆ ಸರ್, ಆದ್ರೆ ಈ ಬಾರಿ ಮೋದಿ ಹವಾ ಕಡಿಮೆ ಐತಿ. ಈ ವಾತಾವರಣದಾಗ ಕೊಪ್ಪಳ ಲೋಕಸಭೆ ಏನು ಆಗ್ಬೋದು ಅಂತಂದು ಹೇಳ್ತೀರಿ ಸರ್?
ಅಲ್ಲ. ಮೋದಿ ಅವ ಕಡಿಮೆ ಇದೆ ಹೆಚ್ಚಿದೆ ಅಂತ ಈಗ ಗೊತ್ತಾಗಲ್ಲ. ಅಭ್ಯರ್ಥಿಗಳ ಮೇಲೆ ಹೋಗ್ತದೆ, ಸರ್ಕಾರದ ಕಾರ್ಯಕ್ರಮಗಳ ಮೇಲೆ ಹೋಗ್ತದೆ. ನನಗೆ ಅನಿಸ್ತದೆ ಕೊಪ್ಪಳ ಕ್ಷೇತ್ರ ಕಾಂಗ್ರೆಸ್ ಗೆದ್ದಿತೆ, ನೋ ಡೌಟ್, ಅದರಲ್ಲಿ ಏನು ಅನುಮಾನ ಇಲ್ಲ.
ಈಗ ಕೊಪ್ಪಳ ಫಿಕ್ಸ್ ಹಿಂದುಳಿದ ವರ್ಗಕ್ಕೆ ಫಿಕ್ಸ್ ಅಂತಂದು ಆಗಿದೆ ಅನ್ ಸರ್?
ಹೌದು ಹೌದು. ಮೈಸೂರು ಮತ್ತು ಕೊಪ್ಪಳ ಇವೆರಡೂ ಕೂಡ ಹಿಂದುಳಿದ ವರ್ಗಕ್ಕೆ ಮೀಸಲಾಗಿರುವಂಥವು, ನಿಗದಿಯಾಗಿರುವಂಥದ್ದು.
ಹ್ಞೂ ಸರ್. ಹಾವೇರಿ ಲಿಂಗಾಯತ ಆಗೈತನ್ ಸರ್?
ಹಾವೇರಿ ಇನ್ನೂ ಪೈಪೋಟಿ ಇದೆ. ಅಲ್ಲಿ ಕುರುಬರು ಕೇಳ್ತಾ ಇದ್ದಾರೆ, ಲಿಂಗಾಯತರು ಕೇಳ್ತಾ ಇದ್ದಾರೆ, ಮುಸಲ್ಮಾನರು ಕೇಳ್ತಾ ಇದ್ದಾರೆ.
ಹ್ಞೂ ಸರ್. ಹ್ಞೂ.
ನಾಳೆ 22ಕ್ಕೆ ಯಾವುದು ಫೈನಲ್ ಆಗುತ್ತೆ ಹೇಳೋಕ್ಕಾಗಲ್ಲ. ನಾವು ಈಗಾಗಲೇ 3 ಕಡೆ ಕುರುಬರಿಗೆ ಕೊಡ್ರಿ ಅಂತಕ್ಕಂಥ ಒತ್ತಾಯವನ್ನು ಹೈಕಮಾಂಡ್ಗೂ ಮಾಡಿದ್ದೇವೆ, ಸಿದ್ದರಾಮಯ್ಯನವ್ರಿಗೂ ಕೂಡ ಮಾಡಿದ್ದೇವೆ.
ಕನಿಷ್ಠ ಎರಡಾದರೂ ಕೂಡ ಕುರುಬರಿಗೆ ಸಿಗಬಹುದು ಅನ್ನುವಂಥ ಒಂದು ಭರವಸೆ ಇದೆ. ಅದರಲ್ಲಿ ಮೊದಲನೇ ಆದ್ಯತೆ ಕೊಪ್ಪಳ ಮತ್ತು ಮೈಸೂರು,
Mysuru.
ಮೂರನೇದಾಗಿ ಹಾವೇರಿ ಅಥವಾ ಬಾಗಲಕೋಟೆ ಅವಕಾಶ ಸಿಕ್ಕರೆ ಕೊಡ್ಬೋದು, ಕೊಡದೇ ಇರ್ಬೋದು, ಹೇಳೋಕ್ಕಾಗಲ್ಲ.
Sir, thank you sir.